ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ತೋರಿಸ್ತಾ ಇರೋದು ನುಗ್ಗೆಕಾಯಿ ಸೂಪು. ಇದನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಹಾಗೆ ಈ ನುಗ್ಗೆಕಾಯಿ ಸೂಪು ಎಲ್ಲ ಹೆಲ್ತ್ಗೇನು ತುಂಬ ಒಳ್ಳೆಯದು. ಹಾಗೆ ಈಗ ಚಳಿಗಾಲ ಅಥವಾ ಮಳೆಗಾಲದಲ್ಲಿ ತುಂಬ ಚಳಿ ಇರುತ್ತಲ್ವ, ಬಿಸಿ ಬಿಸಿಯಾಗಿ ಚಹಾ ಕಾಫಿ ಬದಲು ಇದನ್ನು ಮಾಡ್ಕೊಂಡು ಕುಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಬನ್ನಿ ಈಗ ನೋಡ್ಕೊಂಬರೋಣ. ಫಸ್ಟು ನುಗ್ಗೆಕಾಯಿ ಹೆಚ್ಚಿಟ್ಕೊಂಡಿದ್ದೀನಿ ನಾಲ್ಕು. ಹಾಗೆ ಈಗ ಬೇಯಕ್ಕೆ ಸ್ವಲ್ಪ ನೀರು ಹಾಕಿಟ್ಕೊಂಡಿದ್ದೀನಿ. ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ಕೋಬೋದು. ನಾನೊಂದು ಸ್ಟೀಲ್ ಕಡಾಯಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ತುಂಡು ಮಾಡಿ ಇಟ್ಕೊಂಡಿದ್ದೆಲ್ಲ ನುಗ್ಗೆಕಾಯಿನ ಇದಕ್ಕೆ ಹಾಕ್ಕೋತೀನಿ. ಇದಕ್ಕೆ ಸ್ನೇಹಿತರೆ ನಾವು ಸ್ವಲ್ಪ ಈರುಳ್ಳಿ, ಹಾಗೆ ಟೊಮೊಟೊ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಬೇಕಂದರೆ ಹಾಕ್ಕೋಬೋದು. ಬೆಂದ ಮೇಲೆ ನೋಡಿ ಈ ಥರ ನಾವು ಬೇಯಿಸ್ಕೋಬೇಕು. ಕಂಪ್ಲೀಟಾಗಿ ಬೇಯಿಸ್ಕೋಬೇಕು ಅದನ್ನು, ಯಾಕಂದರೆ ನಾವು ನೆಕ್ಸ್ಟ್ ಅದನ್ನು ರುಬ್ಬಬೇಕಾಗುತ್ತೆ. ಆವಾಗ ಚೆನ್ನಾಗಿ ನೈಸಾಗಿ ರುಬ್ಕೊಂಡು ನಂತರ ಅದನ್ನು ನಾವು ಶೋಧಿಸ್ಕೊಂಡು ತಯಾರು ಮಾಡೋದು. ಅದಕ್ಕೆ ಪೂರ್ತಿ ನಾವು ಸಾಂಬಾರಿಗೆ ಹೇಗೆ ಬೇಯಿಸ್ಕೋತೀವಿ ನೋಡಿ, ಆ ಥರ ಸಾಂಬಾರಿಗೆ ಬೇಯಿಸ್ಕೊಂಡು ರುಬ್ಕೊಳ್ಳೋದು. ನೋಡಿ ಈ ಥರ ಸ್ವಲ್ಪ ನೈಸಾಗಿ ರುಬ್ಕೋಬೇಕು. ಒಂದು ಸಣ್ಣ ಜಾರಲ್ಲಿ ಹಾಕಿ ನೀವು ನೈಸಾಗಿ ರುಬ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಥರ ರುಬ್ಕೋಬೇಕು. ಹಾಗೆ ಇದನ್ನು ಒಂದು ನಾವು ಜ್ಯೂಸ್ ಸೋಸ್ತೀವಲ್ಲ, ಆ ಜರಡಿಗೆ ಹಾಕ್ಕೊಂಡು ಸೋಸ್ಕೋಬೇಕು. ಯಾಕಂದರೆ ನುಗ್ಗೆಕಾಯಲ್ಲಿ ಜಾಸ್ತಿ ಫೈಬರ್ ಇರುತ್ತೆ, ಅದು ಅಷ್ಟು ಜೀರ್ಣ ಆಗಲ್ಲ ಅಂತ ನಾನು ಸೋಸ್ಕೊತಾ ಇರೋದು. ನುಗ್ಗೆಕಾಯಿ ಪಲ್ಪ್ ಕೂಡ ತಕ್ಕೊಂಡು ಸೋಸ್ಕೋತಾರೆ, ಹಾಗೆ ಕೂಡ ಮಾಡ್ಕೋಬೋದು. ಬಟ್ ನುಗ್ಗೆಕಾಯಿ ಇದು ಮೇಲಿಂದ ಸಿಪ್ಪೆ ಸಮೇತ ಅದನ್ನು ಹಾಕೋದ್ರಿಂದ ಸ್ವಲ್ಪ ಪ್ರಮಾಣದಲ್ಲಾದರೂ ನಮಗೆ ಫೈಬರ್ ಸಿಗುತ್ತೆ ಅನ್ನೋ ರೀಸನ್ಗೆ ಅದನ್ನು ಹಾಕ್ಕೊಂಡಿದ್ದೀನಿ. ಅಲ್ಲಿ ನೋಡ್ಬೋದು ನೀವು, ನಾನು ಅದನ್ನು ನೀಟಾಗಿ ಫುಲ್ ಸೋಸ್ಕೋತಾ ಇದ್ದೀನಿ. ಅಲ್ಪ ಸ್ವಲ್ಪ ಅದಕ್ಕೆ ಫೈಬರ್ ಅದರೊಳಗೆ ಹೋಗುತ್ತೆ ಅಂತ ನೋಡಿ. ಇದೆಲ್ಲ ಪೂರ್ತಿ ನಾವು ಕುಡಿದಾಗ ಪೂರ್ತಿಯಾಗಿ ಜೀರ್ಣ ಆಗೋದಿಲ್ಲ ಅದು. ಸೊ ಅದಕ್ಕೆ ನಾನು ಕೆಲವೊಬ್ರು ಬರೀ ಅದರೊಳಗಿಂದ ಪಲ್ಪ್ ಅಷ್ಟೇ ತೆಗೆದು ಕೂಡ ಮಾಡ್ಕೋತಾರೆ. ನೋಡಿ ಈ ಥರ ಇರೋ ಫೈಬರ್ ಇರುತ್ತೆ. ಇದು ಸ್ವಲ್ಪ ಹಾರ್ಡ್ ಅನಿಸುತ್ತೆ ಜೀರ್ಣ ಮಾಡ್ಕೊಳ್ಳೋದಕ್ಕೆ. ಈಗ ಎಲ್ಲದನ್ನು ನಾನು ಸೋಸಿ ಮತ್ತೆ ಅದೇ ಕಡಾಯಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾವು ಸ್ನೇಹಿತರೆ ಈಗ ಸ್ವಲ್ಪ ಅಷ್ಟೇ ಒಂದು ಕು ಒಂದೇ ಒಂದು ಕುದಿ ಬರೋಷ್ಟು ಕುದಿಸ್ಕೋಬೇಕು. ಅದಕ್ಕಿಂತ ಮುಂಚೆ ನಾನು ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಹಾಕ್ತಾಯಿದ್ದೀನಿ. ಅಂದರೆ ಕಾಳು ಮೆಣಸಿನ ಪುಡಿ ಹಾಕ್ಕೊಂಡೆ ಒಂದು ಟೀ ಸ್ಪೂನಷ್ಟು. ಹಾಗೆ ಇದಕ್ಕೆ ಇನ್ನೊಂದು ಟೀ ಸ್ಪೂನಷ್ಟು ನಾವು ಜೀರಿಗೆ ಪುಡಿ ಹಾಕ್ಕೊಳ್ಳೋಣ. ತುಂಬ ಟೇಸ್ಟ್ ಕೊಡುತ್ತೆ ಇದಕ್ಕೆ. ಎಲ್ಲ ಸೂಪ್ಗೂ ಇವೆರಡು ಇಂಗ್ರೀಡಿಯೆಂಟ್ಸ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ನಾನು ಉಪ್ಪು ಹಾಕ್ಕೊಂಡೆ. ಈಗ ಒಂದು ಕುದಿ ಬರೋವಷ್ಟು ಕುದಿಸ್ಕೊಳ್ಳೋಣ ಸಾಕು. ಯಾಕಂದರೆ ನಾವು ತಣಿಸಿ ಅದನ್ನು ಮತ್ತೆ ಮಿಕ್ಸಿ ಮಾಡಿದಾಗ ಅದು ಆರೋಗಿರುತ್ತೆ, ಆವಾಗ ಕುಡಿಯೋಕ್ಕೆ ಚೆನ್ನಾಗಿರಲ್ಲ. ಸ್ವಲ್ಪ ಕುದಿಸ್ಕೊಂಡ್ರೆ ಬಿಸಿ ಬಿಸಿಯಾಗಿ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ. ಕಾಳುಮೆಣ್ಸು ಹಾಕಿರೋದ್ರಿಂದ ಜಾಸ್ತಿ ಕುದಿಸೋದು ಬೇಡ, ಒಂದು ಕುದಿಯಷ್ಟು ಕುದಿಸಿದ್ರೆ ಸಾಕು. ಬಿಸಿ ಬಿಸಿಯಾಗಿ ಕುಡಿದಾಗ ಅದು ನಮಗೆ ಗಂಟ್ಲಿಗೆ ಚೆನ್ನಾಗಿ ಹಿತ ಅನಿಸುತ್ತೆ. ಅದರಲ್ಲೂ ಹುಷಾರಿಲ್ಲದೆ ಇರೋರಿಗೆ ಅಂತೂ ಕೊಟ್ಟರೆ ತುಂಬಾ ಒಳ್ಳೇದಿದು. ಆರೋಗ್ಯಕ್ಕೂ ತುಂಬ ಒಳ್ಳೇದಾಗಿರೋದ್ರಿಂದ, ತುಂಬಾ ನ್ಯೂಟ್ರಿಷನ್ಸ್ ಇರೋದ್ರಿಂದ ಇದನ್ನು ಅವಾಗವಾಗ ಹೀಗೆ ಮಾಡ್ಕೊಂಡು ಕುಡಿಯೋದು ತುಂಬ ಒಳ್ಳೆಯದು. ಕಾಫಿ ಟೀ ಬದಲು ಇದನ್ನು ಸೇವಿಸ್ತಾ ಬಂದರೆ ತುಂಬಾ ಒಳ್ಳೇದಂತ ಹೇಳ್ತೀನಿ ನಾನು. ನೋಡಿ ಈಗ ಬಿಸಿ ಬಿಸಿದು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ.
ಇಷ್ಟೇ, ತುಂಬ ಈಸಿಯಾಗಿ ಸಿಂಪಲ್ಲಾಗಿ ಮಾಡ್ಬೋದು. ಸ್ವಲ್ಪ ಟೈಮ್ ತೊಗೊಳೋದು ಏನಕ್ಕೆ ಅಂದರೆ ಬೇಯಿಸೋದಕ್ಕೆ. ಕುಕ್ಕರ್ಗೆ ಹಾಕ್ಕೊಂಡು ನಾವು ಬೇಯಿಸ್ಕೋಬೋದು, ಆದರೆ ಕುಕ್ಕರಲ್ಲಿ ನಾನು ಅಷ್ಟು ಪ್ರಿಫರ್ ಮಾಡಲ್ಲ. ಹಾಗೇ ಒಂದು ಕಡಾಯಿಗೆ ಹಾಕಿ ನಾವು ಬೇಯಿಸ್ಕೊಂಡು ಮಾಡಿಕೊಂಡ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅಂದರೆ ಆ ನುಗ್ಗೆಕಾಯ್ದು ಏನು ಫ್ಲೇವರ್ ಇರುತ್ತಲ್ಲ ಅದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಈ ಹಿಂದೆ ನಾನು ನುಗ್ಗೆ ಸೊಪ್ಪಿಂದು ಕೂಡ ಸೂಪ್ ಮಾಡಿ ತೋರಿಸಿದ್ದೀನಿ, ಅದನ್ನು ಕೂಡ ಟ್ರೈ ಮಾಡಿ ನೋಡಿ. ಹಾಗೆ ಇದನ್ನು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ ನನಗೆ. ಧನ್ಯವಾದಗಳು.